Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ವ್ಲಾಗಿ ಸ್ಟಾರ್ಟ್ ಮಾಡೀನಿ ರೀ. ಇದು ಮೊನ್ನೆ ವಿಡಿಯೋ ರೀ. ನನ್ನ ಮಕ್ಕಳು ಸ್ಕೂಲಿಂದ ಬಂದಿದ್ರಲ್ರಿ ತೋರಿಸ್ಕೊಂಡು, ಅವತ್ತಿನ ವಿಡಿಯೋ ರೀ. ತುಂಬ ಅಂದ್ರೆ ತುಂಬಾ ಮಳೆ ಫ್ರೆಂಡ್ಸ್. ಹಂಗಾಗ್ಬಿಟ್ಟು ಇವಾಗ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಯಾವ ಥರ ಮಳೆ ಬಂದದ ಅಂದ್ಬಿಟ್ಟು, ಹಾಗಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ಹಾಗಾಗಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ, ರಿಲೇಟಿವ್ಗೆ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ. ನೋಡಿರಿ, ಇವಾಗ ನನ್ನ ಮಗ ತೋಯ್ಸ್ಕೊಂಬಂದಾನಲ್ರಿ, ಹ್ಯಾಂಗೆ ಡ್ಯಾನ್ಸ್ ಮಾಡಕತ್ತಾನ ನೋಡಿರಿ, ಡ್ರೆಸ್ ಉಟ್ಕೋಕತ್ತಾನ ರೀ. ಹಾಗೆ ಇದು ಮಾರನೇ ದಿನದ ವಿಡಿಯೋ ಫ್ರೆಂಡ್ಸ್. ನಾನು ಮಕ್ಕಳಿಗೆ ಟಿಫಿನ್ಗೆ ಪುಳಿಯೋಗರೆ ಮಾಡಕತ್ತಿದ್ದೀನಿ ರೀ. ಹಾಗಾಗಿ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಶೇಂಗಾ ತೊಗೊಂಡೇನಿ ರೀ. ಇವಾಗ ಗ್ಯಾಸ್ ಚಾಲು ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡು ಇವಾಗ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕ್ಕೊಂಡು ನೋಡಿರಿ, ಎಮ್ ಟಿ ಆರ್ ಪುಳಿಯೋಗರೆ ಪ್ಯಾಕೆಟು ಹತ್ತು ರೂಪಾಯ್ಗೆ ಒಂದು ಸಿಗುತ್ತದಲ್ಲ, ಅಂಥದ್ದನ್ನು ತೊಗೊಂಡು ಬಂದಿದ್ದೆ ನಾನು. ಹಂಗಾಗಿಬಿಟ್ಟು ಈಗ ಅವಾಗ ಅವ್ರಿಗೆ ಮಾಡಿಕೊಟ್ರಾಯ್ತು ಅಂತ ಅಂದ್ಬಿಟ್ಟು ಒಂದು ಕಡೆ ಬೇಳೆಗೆ ಹಾಕಿದ್ದೀನಿ ರೀ ಕುಕ್ಕರ್ನ್ಯಾಗ. ಹಂಗಾಗಿ ಇವಾಗ ಎಣ್ಣೆ ಹಾಕ್ಕೊಳಕತ್ತೀನಿ ರೀ. ಎಣ್ಣೆನೂ ಖಾಲಿ ಆಗ್ಯದ ರೀ. ಹಾಗಾಗಿ ದೊಡ್ಡ ಕ್ಯಾನ್ ತೊಗೊಂಡು ಗೋಲ್ಡ್ ವಿನ್ನರ್ ಎಣ್ಣೆ ಯೂಸ್ ಮಾಡ್ತೀನಿ ರೀ. ಅದನ್ನು ಇವಾಗ ಆಮೇಲೆ ಹಾಕ್ಕೊಂಡ್ರಾಯ್ತು ಅಂತ ಅರ್ಜೆಂಟಿಗೆ ಅದನ್ನೇ ತೊಗೊಂಡು ಹಾಕ್ಕೊಂಡೇನಿ ರೀ. ಎಣ್ಣೆ ಕಾಯ್ದದ ನೋಡಿರಿ. ಎಣ್ಣೆ ಕಾಯ್ದ ನಂತರ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರೀ. ಒಂದು ಸ್ವಲ್ಪ ಕೆಂಪಗಾಗತನ ಎಣ್ಣೆ ಕಾಯ್ದಿರ್ತದಲ್ಲ ರೀ, ಹಂಗಾಗಿಬಿಟ್ಟು ಅದು ಪುಳಿಯೋಗರೆ ಹಾಕ್ಕೊಂಡ್ರೆ ಏನಾಗ್ತದೆ ರೀ, ಜಾಸ್ತಿ ಉರಿ ಇಟ್ಟರೆ ಸೀದೋಗೋ ಚಾನ್ಸ್ ಇರ್ತದೆ ರೀ. ಹಂಗಾಗಿ ಎಣ್ಣೆ ಬಿಸಿ ಆದ ನಂತರ ನಾವು ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಅವೆಲ್ಲನೂ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೊಂದು ಎರಡು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಏನು ಮಾಡ್ತೀವಿ, ಹೆಂಗಿದ್ರೂ ಎಣ್ಣೆ ಕಾಯ್ದಿರ್ತದಲ್ಲ ರೀ, ಹಾಗಾಗಿ ನಾವು ಪುಳಿಯೋಗರೆ ಪ್ಯಾಕೆಟ್ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಆರಿಸ್ಬಿಡ್ಬೇಕು. ಗ್ಯಾಸ್ ಆಫ್ ಮಾಡ್ಕೇಸಿ ಅನ್ನ ಕಲ್ಸ್ಕೊಂಡ್ಬಿಟ್ರೆ ನೋಡಿರಿ ಪುಳಿಯೋಗರೆ ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರ ಅನ್ನೋದು ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಯಾಕಂದರೆ ಎಣ್ಣೆ ಬಿಸಿಯಲ್ಲಿ ಹಾಕ್ಕೊಂಡ್ರೆ ಏನಾಗ್ತದೆ ರೀ, ಅದು ಪುಳಿಯೋಗರೆ ಪ್ಯಾಕೆಟ್ ಎಲ್ಲನೂ ಕಪ್ಪಾಗಿ ಹೋಗ್ಬಿಡ್ತದೆ, ಸೀದು ಹೋಗ್ಬಿಡ್ತದೆ ರೀ. ಹಂಗಾಗಿಬಿಟ್ಟು ಸಣ್ಣ ಉರಿಯಲ್ಲೇ ಇಟ್ಕೊಂಡು ನಾವು ಮಸಾಲೆಯನ್ನು ಹಾಕ್ಕೊಳ್ಬೇಕಾಗ್ತದೆ. ಹಂಗಾಗಿಬಿಟ್ಟು ನಾನು ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡಕತ್ತೀನಿ. ಹಂಗಾಗಿ ಮಕ್ಕಳಿಗೆ ಟಿಫಿನ್ಗೆ ನಾನು ಈ ಥರ ಪುಳಿಯೋಗರೆ ಪ್ಯಾಕೆಟು ಮಸಾಲೆ ತಂದೆ ಅದನ್ನೇ ಹಾಕೋದು ಮಾಡಕತ್ತೀನಿ ರೀ. ಇವಾಗ ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳಕತ್ತೀನಿ ರೀ, ಒಂದು ಸ್ವಲ್ಪ ಕಲರ್ ಇದಿರಲಿ ಅಂತ ಅಂದ್ಬಿಟ್ಟು. ಹಾಗಾಗಿ ಫ್ರೆಂಡ್ಸ್, ಇವಾಗ ನಾನು ಮಕ್ಕಳಿಗೆ ಟಿಫಿನ್ಗೆ ರೆಡಿ ಮಾಡಕತ್ತೀನಿ ರೀ. ಇವತ್ತಿನ ಮಾರ್ನಿಂಗ್ ಟಿಫಿನ್ನ ಈ ಥರ ಇರುತ್ತೆ ನೋಡಿ ಫ್ರೆಂಡ್ಸ್. ಅದನ್ನೇ ಇವಾಗ ಆಲ್ರೆಡಿ ನಾನು ಅನ್ನ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿಬಿಟ್ಟು ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡು ನಾವು ಮಾಡಿಕೊಂಡ್ರೆ ಅನ್ನ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ ಫ್ರೆಂಡ್ಸು. ಪುಳಿಯೋಗರೆ ಚೆನ್ನಾಗಾಗುತ್ತೆ. ಬಿಸಿದೇ ಇದ್ದರೆ ಅಷ್ಟೇನು ಚೆನ್ನಾಗಿ ಆಗಲ್ಲ. ಹಂಗಾಗಿಬಿಟ್ಟು ಇವಾಗ ಅನ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ, ಯಾವ ಥರ ಆಯಿತು ನೋಡಿರಿ. ಇವಾಗ ಪುಳಿಯೋಗರೆ ರೆಡಿ ಐತೆ ನೋಡಿ ಫ್ರೆಂಡ್ಸ್. ನಾನು ಈ ಥರ ಮಾಡಿದ್ದೆ ನಾನು ಪುಳಿಯೋಗರೆ.
ಇಷ್ಟ ಆಗ್ಯದ ಅಂದ್ಕೊಂಡೇನಿ. ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಮನೆ ಹತ್ರ ಗಣೇಶನ ಕೂಡ್ಸ್ಯಾರ ಫ್ರೆಂಡ್ಸ್. ಹಂಗಾಗ್ಬಿಟ್ಟು ಇಲ್ಲಿ ನೋಡಿರಿ ಮಕ್ಕಳು ಡ್ಯಾನ್ಸ್ ಮಾಡಕತ್ತಾರೆ. ಚಿಕ್ಕ ಮಕ್ಕಳು ನೋಡಿರಿ, ಎಷ್ಟೇ ಆಗಲಿ ಗಣೇಶಂದು ಬಂದರೆ ಮಕ್ಳಿಗೆ ಎಷ್ಟೋ ಖುಷಿ, ಎಷ್ಟೋ ಇದಾಗ್ತದೆ ನೋಡಿರಿ. ಹುಡುಗ ಅಂದ್ರೆ ಭಾಳ ಬೆರಿಕೆ ಅದಾನ್ರಿ, ಭಾಳ ತುಂಟ ಅನ್ರಿ ಹುಡುಗ. ಹಂಗಾಗ್ಬಿಟ್ಟು ಅವನು ನನಗೆ ನಮ್ಮ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ ಅಂತಂದು ಹೇಳ್ತಾ ಡ್ಯಾನ್ಸ್ ಹೊಡೆ ಮಾಡಕತ್ತಾನ ನೋಡಿರಿ ಹುಡುಗ. ಪುಟ್ಟ ಹುಡುಗ ಎಷ್ಟು ಬೆರಿಕೆ ಅನ. ಹಂಗಾಗ್ಬಿಟ್ಟು ನೋಡಿರಿ, ಇಷ್ಟ ಇಷ್ಟೇ ಅದಾರೆ ರೀ ಮಕ್ಕಳು. ಎಲ್ಲನೂ ದುಡ್ಡು ಕನೆ ಕನೆಕ್ಟ್ ಮಾಡಿಬಿಟ್ಟು ಈ ಥರ ಗಣೇಶನ ನಮ್ಮ ಮನೆ ಹತ್ರನೇ ಮಕ್ಕಳು ಕೂಡ್ಸ್ಯಾರ ನೋಡಿರಿ, ಚಿಕ್ಕ ಮಕ್ಕಳು. ಹಾಗಾಗಿಬಿಟ್ಟು ಡ್ಯಾನ್ಸ್ ಅದು ಮಾಡ್ತಾರೆ ಈ ಥರ. ಪುಟ್ಟ ಪುಟ್ಟ ಮಕ್ಕಳೇ ಅದ ನೋಡಿರಿ, ಎಷ್ಟು ಖುಷಿ ನೋಡಿರಿ ಮಕ್ಕಳಿಗೆ ಗಣೇಶ ಅಂತಂದರೆ ತುಂಬಾ ಪ್ರೀತಿ ಅಲ್ಲ. ಹಾಗಾಗಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.